ಜನಬಲ, ವಿದ್ಯಾಬಲ, ಇವೆಲ್ಲಾ ಬಲಗಳಿಗಿಂತಲೂ ಕೂಡ ಮಾನವನಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಪರಮಾತ್ಮನ ದೈವ ಬಲ. ಇದನ್ನ ಒಬ್ಬರಿಂದ ಸಾಲ ಇಸ್ಕೊಬರಕ್ಕಾಗಲ್ಲ, ನಮ್ಮಲ್ಲಿರ್ತಕ್ಕಂಥ ಆಸ್ತಿ ಅಂತಸ್ತು ಐಶ್ವರ್ಯಗಳಿಗೆ ಇದು ದೊರಕಲ್ಲ. ಈ ಮನವ ಮಂದಿರವನ್ನಾಗಿ ಮಾಡಿ ಮಂದಿರದಲ್ಲಿ ಪರಮಾತ್ಮ ನೆನೆಸಿ ದೊಡ್ಡವರು ಹೇಳಿದಂತೆ ನಮ್ಮ ಆಡ್ತಕ್ಕಂಥ ಕಾಯಕದಲ್ಲಿ ಭಗವಂತನನ್ನ ಕಂಡಾಗ ನಮ್ಮ ಜನ್ಮ ಸಾರ್ಥಕ ಅಂತ ಹೇಳ್ತಾರೆ. ಅಂತ ಸಾರ್ಥಕಮಯವಾಗಿರ್ತಕ್ಕಂಥ ಜೀವನವನ್ನು ಸವಿಸಿ ಇವತ್ತು ಜಗತ್ತನ್ನು ಬಿಟ್ಟು ಹೋಗಿರ್ತಕ್ಕಂಥವ್ರು ನಮ್ಮ ಚಿಕ್ಕಯ್ಯನವರು ಅಂತ ಹೇಳ್ಬೋದು. ಏಕೆಂದ್ರೆ ಸತ್ತ ಪ್ರಾಣಿಯ ಹೊತ್ತು ತಂದು ಸಂತೆ ಮಾರದೆ ಹಣ ಕೊಟ್ಟು ಕೊಂಬರಯ್ಯ, ಸತ್ತ ಸಿರಿವಂತನ ದೇಹವನ್ನ ಬೀದಿ ಬೀದಿಯಲ್ಲೂ ಕೇಳಿದ್ರು ಬಿಡಿಗಾಸ್ಕು ಕೇಳರಯ್ಯ ಅಂತ ದೊಡ್ಡವರು ಬರೀತಾರೆ. ಒಂದು ಪ್ರಾಣಿ ಇದ್ರ ಬೆಲೆ, ಸತ್ರ ಬೆಲೆ. ಆದ್ರೆ ಮಾನವನಾಗಿರ್ತಕ್ಕಂಥವನು ಇದ್ದಾಗ ಮಾತ್ರ ಬೆಲೆ ಹೊರತು ಸತ್ತಾಗ ಅವನು ಇಷ್ಟೇ ಕೋಟಿ ಬೆಲೆ ಬಾಳ್ತಾನೆ ಅಂದ್ರೂ ಕೂಡ ಮಣ್ಣೊಳ ಮಣ್ಣಗಾಕ್ಬೇಕು, ಇಲ್ಲ ಬೆಂಕಿಯೊಳಗೆ ಅವನು ಸುಟ್ಟು ಬೂದಿ ಮಾಡಬೇಕು ನೋಡಿ. ಯಾವುದು ನಮ್ಮದಲ್ಲ. ಇರುವ ತನಕ ನಾನು, ನನ್ನದು, ಹೆಂಡತಿ, ಮಕ್ಕಳು, ಬಂಧು ಬಳಗ, ಸಿರಿ ಸಂಪತ್ತು, ಹಣ, ಐಶ್ವರ್ಯಗಳಲ್ಲಿ ಮನುಷ್ಯ ಮುಳುಗಿ ಬಳಲುತ್ತಾನೆ. ಕೊನೆಗೆ ಜಗತ್ತನ್ನು ಬಿಟ್ಟು ಹೋಗ್ಬೇಕಾದ್ರೆ ಉಟ್ಟ ಬಟ್ಟೆಯನ್ನು ಕೂಡ ಎಲ್ಲ ಬಿಟ್ಟು ಹೋಗ್ತಾನೆ ನೋಡಿ. ಅಪ್ಪಿ ತಪ್ಪಿ ನಮ್ಮ ಸಂಗಡ ಬರ್ತಕ್ಕಂಥದ್ದು ನಾವು ಗಳಿಸಿಟ್ಟಿರ್ತಕ್ಕಂಥ ಪುಣ್ಯ ಒಂದೇ, ಇನ್ಯಾತಕ್ಕೂ ಅಲ್ಲ ನೋಡಿ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಎಂಟುಗೆಣಿನ ದೇಹ, ರೋಮಗಳ 68 ಕೋಟಿ, ಕೀಲುಗಳ 68, ಮನೆಯ ನಂಟ ಮನೆ ಬಿಟ್ಟು ಹೋದ ಮೇಲೆ ಒಣಹೆಂಟೇಲಿ ಮುಚ್ಚುವರು ಕಾಣೆನ್ನ ಅಂತ. ಕೈಯಲ್ಲಿ ಅವರವ್ರ ದೇಹ ಎಂಟೆಂಟು ಗೆಣೆ ಇರುತ್ತಂತೆ. ಈ ಎಂಟು ಗೆಣೆನ ದೇಹಕ್ಕೆ ರೋಮಗಳ 68 ಕೋಟಿ, ಕೀಲುಗಳ 68, ಮನೆಯ ನಂಟ ಮನೆ ಬಿಟ್ಟು ಹೋದ ಮೇಲೆ, ಮನೆಯ ನಂಟ ಅಂದ್ರೆ ಚಿಕ್ಕಪ್ಪ ಬಾವ ಮಾವ ಅಲ್ಲ, ಪವಿತ್ರವಾಗಿರ್ತಕ್ಕಂಥ ಈ ಆತ್ಮ, ಈ ಉಸಿರು, ಈ ದೇಹವನ್ನು ಬಿಟ್ಟು ಹೋದ ಮೇಲೆ ಅವನೊಬ್ಬ ಪ್ರಧಾನಮಂತ್ರಿನೇ ಆಗಿರ್ಲಿ, ಒಪ್ಪತ್ತು ನೋಟು ಗತಿಯಿಲ್ಲದ ಬಡವನೇ ಆಗಿರ್ಲಿ, ಮಣ್ಣೊಳ ಮಣ್ಣಗಾಗ್ತಾ ಇರಬೇಕು ನೋಡಿ. ಹಾಗಾದ್ರೆ ಯಾವುದು ನಮ್ಮ ಸಂಗಡ ಬಂದಂಗಾಯ್ತು, ಯಾವುದು ನಮ್ಮದಲ್ಲ. ಯಾಕಂದ್ರೆ ಬರುವಾಗ ಬೆತ್ತಲೆ, ಜಗವ ಬಿಟ್ಟು ಹೋಗುವಾಗ ಬೆತ್ತಲೆ, ಈ ಮಧ್ಯದ 4 ದಿನದ ನಾಟಕ ರಂಗದ ಕತ್ತಲೆ ಎಂಬ ಪ್ರಪಂಚದಲ್ಲಿ ಎಲ್ಲವೂ ಶೂನ್ಯ. ಒಬ್ಬನೇ ಬಂದ, ಒಬ್ಬನೇ ಬದುಕ್ತಾ, ಜಗತ್ತನ್ನೇ ಬಿಟ್ಟು ಹೋಗಬೇಕಾದ್ರೂ ಕೂಡ ಒಬ್ಬನೇ ಏಕಾಂಗಿಯಾಗಿ ಹೋದ ನೋಡಿ. ಎಲ್ಲವನ್ನು ಕೂಡ ಇಲ್ಲೇ ಬಿಟ್ಟು ಹೋಗ್ತಕ್ಕಂಥ ಈ ಮನುಷ್ಯನ ಸಂಗಡ ಬರ್ತಕ್ಕಂತಹದ್ದು ಪರಮಾತ್ಮನ ದೈವ ಬಲ ಒಂದೇ. ಯಾಕಂದ್ರೆ ದೇವರ ದಾಸಿಮನವರು ಒಂದು ವಚನದಲ್ಲಿ ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮಯ್ಯ ದಾನ, ಎತ್ತು ನಿಮ್ಮಯ್ಯ ದಾನ, ಬಿತ್ತು ನಿಮ್ಮಯ್ಯ ದಾನ, ಸುತ್ತಿ ಹರಿವ ಸಾಗರ ನಿಮ್ಮಯ್ಯ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳೇನೇನೆಂಬೆ ರಾಮನಾಥ ಅಂತ. ಅಂದ್ರೆ ಭೂಮಿ ಭಗವಂತನದು, ಬೆಳೆ ಭಗವಂತನದು, ಬೀಸೋ ಗಾಳಿ ಭಗವಂತನದು, ಉಳುವ ಎತ್ತು ಭಗವಂತನದು, ಬಿತ್ತುವ ಕಾಳು ಭಗವಂತನದು, ಬೆಂಕಿ ಭಗವಂತನದು, ಕುಡಿಯೋ ನೀರು ಭಗವಂತನದು, ಎಲ್ಲವನ್ನು ಈಸ್ಕೊಳ್ಳೋದು ಮನುಷ್ಯ ಈ ಭಗವಂತನ ಹತ್ರ. ಈಸ್ಕೊಂಡು ಕೊನೆಯಲ್ಲಿ ಏನಂತ ಸೇರಿಸ್ಕೋತಾನೆ? ಅದಕ್ಕೆ ಕೊನೆ ಸ್ಥಾನಲ್ಲಿ ನಾನು ಅಂತ ಸೇರಿಸ್ಕೋತಾನೆ. ಯಾವುದು ಇವನದು? ಇವನದು ಅಂತ ಏನು ತಂದಿಲ್ಲ, ಇವನದು ಅಂತ ಏನು ತಕೊಂಡು ಹೋಗೋದು ಇಲ್ಲ. ಇವತ್ತು ನಾವೆಲ್ಲರೂ ಕೂಡ ಚಿಕ್ಕಯ್ಯನವ್ರಿಗೋಸ್ಕರವಾಗಿ ಸಮರ್ಪಿಸ್ತಿದ್ದೇವಿಲ್ಲ, ಇದೊಂದೇ ನೋಡಿ, ಇನ್ನೇನು ಕೂಡ ಕೊಟ್ಟು ಕಳ್ಸಕ್ಕಾಗಲ್ಲ. ಇನ್ನೆಷ್ಟೇ ಕೋಟಿ ಕೊಟ್ಟರು ಕೂಡ ಅವ್ರನ್ನ ಕರ್ಕೊ ಬರಕ್ಕಾಗಲ್ಲ, ಅವ್ರು ಇರ್ತಕ್ಕಂಥ ಸ್ಥಳಕ್ಕೆ ಹೋಗೋಕ್ಕಾಗಲ್ಲ, ಅವ್ರ ಮುಖ ನೋಡಕ್ಕಾಗಲ್ಲ ನೋಡಿ. ಇಷ್ಟೇ ಮನುಷ್ಯನದು. ಇರುವ 4-5 ದಿವಸದಲ್ಲಿ ನಾನಾ ರೀತಿಯಾಗಿ ಬದುಕ್ತಾನಲ್ಲ ಈ ಮನುಷ್ಯ, ಯಾಕಪ್ಪ?
ಹೆಂಡತಿ, ಮಕ್ಕಳು, ಬಂಧು ಬಳಗ ಎಲ್ಲಾರು ಕೂಡ ಇರುವ ತನಕ ಸತ್ತಾಗಿ ಯಾರು ಕೂಡ ನಿನ್ನ ಜೊತೆಲಿ ಬರಲ್ಲ. ಅದಕ್ಕೆ ಜಾನಪದ ಸಾಹಿತ್ಯಗಳು ತಿಳಿದಂತಹ ಜ್ಞಾನಿಗಳು ಬರೀತಾರೆ, ಮಾನವ ಯಾವುದನ್ನು ಕೂಡ ನೀನು ತಗೊಂಡು ಹೋಗಲ್ಲ, ಭಕ್ತಿ ಒಂದೇ ನಿನ್ನನ್ನು ತಗೊಂಡು ಹೋಗೋದು. ಅದನ್ನೇ ಈ ಗೀತೆಯಲ್ಲಿ ಬರ್ತಕ್ಕಂಥದ್ದು ನೋಡಿ. ಯಾಕೆ ಬಡದಾಟಿ ತಮ್ಮ, ಯಾಕೆ ಬಡದಾಟಿ ತಮ್ಮ, ಮಾಯಾ ನೀಚಿ ಸಂಸಾರ ನೀಚಿ, ಈ ಲೋಕದಲ್ಲಿ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ಈ ಲೋಕದಲ್ಲಿ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಎಂಡ್ರು ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಎಂಡ್ರು ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಬಾಳು ಬೆಳಗೋ ತನಕ, ಬಾಳು ಬೆಳಗೋ ತನಕ, ಸತ್ತಾಗ ಬರುವರು ತಮ್ಮ ಎಲ್ಲಿ ತನಕ, ನೀನು ಸತ್ತಾಗ ಬರುವರು ತಮ್ಮ ಎಲ್ಲಿ ತನಕ, ಮಣ್ಣ ಮುಚ್ಚೋ ತನಕ, ನಿನ್ನ ಹುಳು ತನಕ. ಯಾಕೆ ಬಡದಾಟಿ ತಮ್ಮ, ಯಾಕೆ ಬಡದಾಟಿ ತಮ್ಮ, ಮಾಯಾ ನೀಚಿ ಸಂಸಾರ ನೀಚಿ, ಈ ಲೋಕದಲ್ಲಿ ತಮ್ಮ ಮಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಹೆಣ್ಣು ಮಣ್ಣು ನಿನ್ನದೆಯಲ್ಲಿ ತನಕ, ಹೆಣ್ಣು ಒಂದು ಮಣ್ಣು ನಿನ್ನದೆಯಲ್ಲಿ ತನಕ, ಹೆಣ್ಣ ಕೊರಳಿಗೆ ಕುಂತೆ ಬೀಳೋ ತನಕ. ಹೆಣ್ಣು ಮಣ್ಣು ನರಕಲ್ಲಿ ತನಕ, ಹೆಣ್ಣ ಕೊರಳಿಗೆ ಕುಂಟೆ ಬೀಳೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ಕಳ್ಳಚಯ್ಯ ಮಾಯದ ಪೊರೆಯ ಮುಕುತಿ ಬಂದಾಗ, ಕಳ್ಳಚಯ್ಯ ಮಾಯದ ಪೊರೆಯ ಮುಕುತಿ ಬಂದಾಗ, ಯಾಕೆ ಬಡದಾತಿ ತಮ್ಮ, ಯಾಕೆ ಬಡದಾತಿ ತಮ್ಮ, ಮಾಯ ಮೇಚಿ ಸಂಸಾರ ನೇಚಿ, ಈ ಭೋಗದಲ್ಲಿ ತಮ್ಮ ಕಣ್ಣ ಮುಚ್ಚಿ ಕಣ್ಣ ಮುಚ್ಚಿ, ಈ ಭೋಗದಲ್ಲಿ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಇಂದಿರಾರಮಣ ಗೋವಿಂದ, ಆಂಜನೇಯ ಸ್ವಾಮಿ ಪಾದಕ್ಕೆ ಗೋವಿಂದ, ದರಗೆ ದೊಡ್ಡವರ ಪಾದಕ್ಕೆ ಗೋವಿಂದ, ಆನುಮಲೆ ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ 77 ಮಲೆ ಒಳಗೆ ತಪ್ಪಲ ನಾಟ್ಯ ಆಡುವಂತ ನಮ್ಮಪ್ಪಾಜಿ ಮುದ್ದುಮಲೆ ಮಹದೇಶ್ವರ ಪಾದಕ್ಕೊಂದ್ಸಾರಿ ಉಘೇಂದ್ರಪ್ಪ ಉಘೇ ಮಾತ್ಮಲಯ ಮಹದೇಶ್ವರ ಪಾದಕ್ಕೆ, ದರಗೆ ದೊಡ್ಡವರ ಪಾದಕ್ಕೆ, ಸಿದ್ದಪ್ಪಾಜಿಯವರ ಪಾದಕ್ಕೆ, ಆಂಜನೇಯ ಸ್ವಾಮಿ ಪಾದಕ್ಕೆ. ನಾವೆಲ್ಲರೂ ಕೂಡ ಪ್ರಥಮದಲ್ಲಿ ಜೋರಾಗಿ ಕೂಗ್ತಾ ಕೂಗದೆ ಇದ್ದವ್ರ ಪಾದಕ್ಕೆ. ಅಯ್ಯೋ ಶಿವ, ಒಂದ್ ದೇವ್ರಿಗೂ ಬಾಯಿ ಬಿಡದೆ ದೇವ್ರುಗಳಿಗಿಂತ ಹೆಚ್ಚಾಗಿ ಕೂತವ್ರೆ. ಅದೇ ಊಟ ಚೆನ್ನಾಗಿತ್ತಲ್ಲ ಮೆತ್ತಾಕೋದ್ರು ಈಗ ಕೂತ್ಕೊಂಡ್ರು. ಈಗ ತಲೆ ಕೊಟ್ರೆ ಸಾಕಾಗಿದೆ, ಯಾವ ಕಥನೂ ಬೇಡ ಯಾವ ಪುರಾಣನೂ ಬೇಡ ಅಂದಂಗೆ ಕೂತಿರೋದು ಈಗ ಅವರು. ದಯವಿಟ್ಟು ನೀವೆಲ್ಲರೂ ಕೂಡ ಪ್ರಥಮದಲ್ಲಿ ಜೋರಾಗಿ ಕೂಗ್ತಾ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋಣ. ಹೋಗ್ಬಿಡ್ತೀರಾ ತಾನೇ? ಹ್ಞೂನ್ರಪ್ಪ. ಯಾಕಂದ್ರೆ ಈ ಸಣ್ಣ ಪುಟ್ಟ ಮಕ್ಳು ಗೊತ್ತಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಎಲ್ಲ ಉದ್ರ ಮಾನ್ ಉದ್ರೋಯ್ತವೆ ನೋಡಿ. ಆಗ್ಲೇ ಕಣ್ಣು ವಾತ್ ಮರಿ ಕಣ್ಣು ಬಿಡಲ್ವ ಹಂಗ್ ಬಿಡ್ತಾದ ಈಗ ಅದು. ಇನ್ನು ನಮ್ಮಂತ ಯುವಕ ಮಿತ್ರ ಮಂಡಳಿಯವರು ಗೊತ್ತಿರೋ ಕೂಗಲ್ಲ, ಅದಕ್ಕೆ ದುಡ್ಡು ಕೊಟ್ಟಿಲ್ಲ ಕೂಕತನ ಮಾಡ ಅಂತವ್ರು. ಇನ್ನು ಅಕ್ಕನ ಬಳದ್ರಲ್ಲ ಅಲ್ಲಿ ಇಲ್ಲಿ ಕೂತವ್ರು. ಇನ್ನು ಕೆಲವ್ರಿಗೆ ಜಾಗವೇ ಅಡ್ಜಸ್ಟ್ಮೆಂಟ್ ಆಗಿಲ್ಲ. ಅವ್ರು ಕೂಗಿ ಅಂದ್ರೆ ಅವ್ರು ಇಂತಹ ಸಂದರ್ಭದಲ್ಲಿ ಬಾಯಿ ಬಿಡಲ್ಲ. ಅದೇ ಒಂದ್ 4-5 ಜನ ಸೇರ್ಕೊಂಡು ಹತ್ಗಮ್ಮ ಅಂತ ಶುರು ಮಾಡ್ಬಿಟ್ರೆ 4 ದಿನ ಆದ್ರೂ ಮುಗಿಯಲ್ಲ ಅವ್ರ ಮಾತು.
ಯಾವ 4 ದಿನ, 15 ದಿನ ಆದ್ರೂ ಮುಗಿಯಲ್ಲ.
15 ದಿವಸ ಆದ್ರೂ ಆಯ್ತು. ನಾಚಿಕೆ ನಾವೆಲ್ಲರೂ ಕೂಡ ಜೋರಾಗಿ ಕೂಗ್ತಾ ಕೂಗ್ಬಿಡ್ತಾರೆ ತಾನೆ?
ಊರಿಂದ ಆಚೆಗೆ. ಹೋಗ್ತಾರೆ.
ಕೂಗ್ದಾರಂತ ದಿನ ಬಾರ್ಸಿ ಸರ್ ನೋಡ. ಪ್ರಭುಜೀ ತಿರುಪತಿ ವಾಸ ಗೋವಿಂದ,
ಗೋವಿಂದ,
ಅಂಜನಾದ್ರಿ ವಾಸ ಗೋವಿಂದ,
ಗೋವಿಂದ,
ಪೊರೆಯೋ ಪಾಪ ವಿನಾಶ ಶ್ರೀಶ ಇಂದಿರಾರಮಣ ಗೋವಿಂದ ಆಂಜನೇಯ ಸ್ವಾಮಿ ಪಾದಕ್ಕೆ ಗೋವಿಂದ
ಗೋವಿಂದ, ಗೋವಿಂದ,
ತಿರುಪತಿ ವೆಂಕಟೇಶ್ವರ ಪಾದಕ್ಕೆ ಗೋವಿಂದ
ಗೋವಿಂದ.
ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಅಂಜನಾದ್ರಿವಾಸ ಗೋವಿಂದ, ತಿರುಪತಿ ವಾಸ ಗೋವಿಂದ, ಬಾಲಾಜಿ ಬಾಲಾಜಿ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ಸುಂದರ ನಯನ ಚಂದಿರವದನ ಸಲಹೋ ವೆಂಕಟರಮಣ. ಸುಂದರ ನಯನ ಚಂದಿರವದನ ಸಲಹೋ ವೆಂಕಟರಮಣ. ತೋರು ನಿನ್ನ ಸ್ವಾಮಿ. ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಅಂಜನಾದ್ರಿವಾಸ ಗೋವಿಂದ, ತಿರುಪತಿ ವಾಸ ಗೋವಿಂದ, ಬಾಲಾಜಿ ಬಾಲಾಜಿ.
ದಾಸನ ಮೇಲೆ ಏನಿ ಕೋಪ, ಕರಗದೆ ಇಂದು ನಾ ಮಾಡಿದ ಪಾಪ. ದಾಸನ ಮೇಲೆ ಏನಿ ಕೋಪ, ಕರಗದೆ ಇಂದು ನಾ ಮಾಡಿದ ಪಾಪ. ನಿನ್ನನ್ನು ನೋಡದ ಕಣ್ಣುಗಳೇ, ಪೂಜಿಸದ ಕೈಗಳೇ, ವ್ಯರ್ಥದ ಜನ್ಮವಿದೇಕೋ, ಜಪಿಸದ ಜನುಮವಿದೇಕೋ ಸ್ವಾಮಿ, ಸೇರುವೆ ನಿನ್ನ ಪಾದಾರವಿಂದ, ಅರಿವು ಕರುಣಾಳು ಕುಂದ. ಅಂಜನಾದ್ರಿವಾಸ ಗೋವಿಂದ, ತಿರುಪತಿ ವಾಸ ಗೋವಿಂದ, ಬಾಲಾಜಿ ಗೋವಿಂದ, ಬಾಲಾಜಿ ಗೋವಿಂದ, ಪ್ರಭೋ ಗೋವಿಂದ. ಎಲ್ಲರೂ ಕೂಡ ಕೂಗಿದ್ದಾರೆ. ಇನ್ನು ಕೆಲವರು ಪುಣ್ಯಾತ್ಮರು ಪುಣ್ಯಾತ್ಕಿದ್ರು ಕೂಗಿಲ್ಲ ಬಿಡಿ, ಅವ್ರು ಬೆಳಗಾದ್ರೂ ಕೂಗಲ್ಲ. ಅದಕ್ಕೆ ಕೂಗಿದ್ರೆ ಆರ್ಸ್ಬಿಡೋಣ ಕೂತ್ಕಳೆ ಅನ್ಬಿಟ್ಟು ಪಕ್ಕದಲ್ಲಿರೋನು ಕೂರ್ಸ್ಕೊ ಕೂತವ್ರೆ. ನೀವು ಕೂಗಿದರೆ ಚಿಂತೆ ಇಲ್ಲ, ಎಲ್ಲರ ಮನಸ್ಸಲ್ಲಿ ಭಕ್ತಿ ತುಂಬಿರ್ಲಿ ಅಂತ ಇವತ್ತು ನಮ್ಮ ಶ್ರೀ ಚಿಕ್ಕಯ್ಯನವರ ಪುಣ್ಯ ದಿವಸದ ಅಂಗವಾಗಿ ನಾವೆಲ್ಲರೂ ಕೂಡ ಭಕ್ತಿನಿಷ್ಠೆಯಿಂದ ಅವರ ದಿವಸವನ್ನು ಆಚರಣೆ ಮಾಡೋದ್ರ ಜೊತೆಗೋಸ್ಕರವಾಗಿ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋಣ. ಇವತ್ತು ಅವರಿಗೆ ಮೋಕ್ಷವನ್ನ, ಸದ್ಗತಿಯನ್ನ, ಮುಕ್ತಿಯನ್ನ, ವೈಕುಂಠವನ್ನ ನೀಡಲಿ ಅಂತ ನಾವೆಲ್ಲರೂ ಕೂಡ ಬಯಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ನಾವೆಲ್ಲರೂ ಕೂಡ ಪ್ರಥಮದಲ್ಲಿ ಸ್ವಾಗತವನ್ನು ಬಯಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡೋಣ.
ಇವತ್ತು ನಮ್ಮ ಮಂಡ್ಯ ತಾಲೂಕು ದುದ್ದು ಹೋಬಳಿಯಲ್ಲಿ ಬರ್ತಕ್ಕಂಥ ಮಾಚಳ್ಳಿ ಗ್ರಾಮದಲ್ಲಿ ಬಾಳಿ ಬದುಕಿದಂತ ಶ್ರೀ ಚಿಕ್ಕಯ್ಯನವರ ಪುಣ್ಯ ದಿವಸದ ಅಂಗವಾಗಿ ನಾವೆಲ್ಲರೂ ಕೂಡ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡೋದ್ರ ಜೊತೆಗೋಸ್ಕರವಾಗಿ ಇವತ್ತು ಭೂಕೈಲಾಸ ಅಥವಾ ಆತ್ಮಲಿಂಗ ಪ್ರತಿಷ್ಠಾಪನೆ ಅಥವಾ ಗೋಕರ್ಣ ಮಹಾತ್ಮೆ ಅಥವಾ ಗಣಪತಿ ವಿಜಯ ಎಂಬತಕ್ಕಂಥ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಈ ಕಥೆಯನ್ನ ನಮ್ಮ ಚಿಕ್ಕಯ್ಯನವ್ರಿಗೋಸ್ಕರವಾಗಿ ಇವತ್ತು ಸಮರ್ಪಿಸಿ, ಯಾಕಂದ್ರೆ ತಂದೆ ತಾಯಿಗಳ ವಿಚಾರವನ್ನು ತಿಳ್ಕೊಳ್ಳುವಂತ ಈ ಪುಣ್ಯ ಕಥೆಯಾಗಿರ್ತಕ್ಕಂಥ ಈ ಕಥೆಯಲ್ಲಿ ಪ್ರಥಮದಲ್ಲಿ ನಮ್ಮ ಚಿಕ್ಕಯ್ಯನವ್ರನ್ನ ಕೊಂಡಾಡುವಂತ ಒಂದು ಗೀತೆ ನಾಡ್ತಾ ನಮ್ಮ ಕಾರ್ಯಕ್ರಮ ಮುಂದಿನ ಬಾಕ್ಯ ಪೂರ್ಣ ಪೂಜೆ ಮಾಡಿ.
ಮಾಚಳ್ಳಿ ಗ್ರಾಮದಲ್ಲಿ ಬಾಳಿ ಬದುಕಿದ ಚಿಕ್ಕಯ್ಯನವರೇ, ಜಗವ ಬಿಟ್ಟು ಹೋದಿರ ಅಯ್ಯ ಚಿಕ್ಕಯ್ಯನವರೇ, ಮಕ್ಕಳು ತಬ್ಬಲಿ ಮಾಡಿ ಪೋದಿರ ಚಿಕ್ಕಯ್ಯನವರೇ ಅಯ್ಯ, ನಿಮಗೆ ಕೋಟಿ ನಮನಗಳು ಚಿಕ್ಕಯ್ಯನವರೇ. ನಾಲ್ಕು ಜನರ ಹೆಗಲಿನಲ್ಲಿ ಮಾಚಳ್ಳಿ ಗ್ರಾಮದ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಮಾಚಳ್ಳಿ ಗ್ರಾಮದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಚಿಕ್ಕಯ್ಯನವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಚಿಕ್ಕಯ್ಯನವರ ಕೊನೆಗಳಿಗೆ, ಜನರ ಹೆಗಲಿನಲ್ಲಿ.
ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿತು ಊರೊಳಗೆ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿತು ಊರೊಳಗೆ. ಲಕ್ಷ್ಮಮ್ಮನವರ ಮನೆ ದೀಪ ಒಂದು ಆರಿ ಹೋಯಿತಲ್ಲೋ ನನ್ನ ಶಿವನೇ. ಲಕ್ಷ್ಮಮ್ಮನವರ ಮನೆ ದೀಪ ಹೋಯಿತಲ್ಲೋ ನನ್ನ ಶಿವನೇ. ನಾಲ್ಕು ಜನರ ಹೆಗಲಿನಲ್ಲಿ ಮಾಚಳ್ಳಿ ಗ್ರಾಮದ ಬೀದಿಯಲ್ಲಿ. ಬಂಧು ಬಳಗವೆಲ್ಲ ಬಂದವರೇ, ಬಹಳ ದುಃಖವ ಪಟ್ಟವರೇ. ನಿಮ್ಮ ಬಂಧು ಬಳಗವೆಲ್ಲ ಬಂದವರೇ, ಬಹಳ ದುಃಖವ ಪಟ್ಟವರೇ. ಹಾಲು ತುಪ್ಪವ ಎರೆದವರೇ, ನಿಮ್ಮ ಕೊನೆಯ ಪೂಜೆಯ ಮಾಡವರೇ. ಹಾಲು ತುಪ್ಪವ ಎರೆದವರೇ, ನಿಮ್ಮ ಕೊನೆಯ ಪೂಜೆಯ ಮಾಡವರೇ. ನಾಲ್ಕು ಜನರ ಹೆಗಲಿನಲ್ಲಿ ಮಾಚಳ್ಳಿ ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ನಮ್ಮ ಚಿಕ್ಕಯ್ಯನವರ ಮೆರವಣಿಗೆ. ಯಾರದವ್ವ ಮೆರವಣಿಗೆ, ನಮ್ಮ ಚಿಕ್ಕಯ್ಯನವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ.
ವೀರ ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದೂರೊಳಗೆ. ಚಿಕ್ಕಯ್ಯನವರೇ, ಮಕ್ಕಳು ಕೈ ಹಿಡಿದ ಧರ್ಮ ಪತ್ನಿಯ ಬಿಟ್ಟು ವೈಕುಂಠವ ಸೇರಿದೈರ ಚಿಕ್ಕಯ್ಯನವರೇ. ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದೂರೊಳಗೆ ಜವರಾಯ ತಾನು ಭೂಮಿಗೆ ಬಂದ ಸರಿಯಾದ ಮರವನೆ ಕಡಿದ. ಜವರಾಯ ತಾನು ಭೂಮಿಗೆ ಬಂದ ಸರಿಯಾದ ಮರ ಚಿಕ್ಕಯ್ಯನವರ ಕೊನೆಗಳಿಗೆ ನಾಲ್ಕು ಜನರ ಹೆಗಲಿನಲ್ಲಿ ಚಿಕ್ಕಯ್ಯನವರೇ, ಭೂಲೋಕವ ಬಿಟ್ಟು ವೈಕುಂಠವ ಸೇರಿದಿರಾ ಚಿಕ್ಕಯ್ಯನವರೇ.
ಭಗವಂತ ಅವರಿಗೆ ಮೋಕ್ಷವನ್ನು, ಸದ್ಗತಿಯನ್ನು, ಮುಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತ ನಾವೆಲ್ಲರೂ ಕೂಡ ಬಯಸ್ತಾ, ಈ ಸಂದರ್ಭದಲ್ಲಿ ನಮ್ಮ ಅವರ ಸುಪುತ್ರರಾಗಿರ್ತಕ್ಕಂಥವರು ಒಂದು ಗೀತೆಯನ್ನು ಕೇಳಿಕೊಂಡಿದ್ರು. ಆ ಗೀತೆಯನ್ನು ಹಾಡ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಂದುವರಿಸೋಣ.
ಕಾಯೋ ತಂದೆ ಬಿಡದೋ ಭವಬಾಧೆಯನ್ನು ನೀಗಿಸೋ ಕಾಯೋ ತಂದೆಯೇ. ಕಾಯೋ ತಂದೆಯೇ ದೇವಾ ಕರುಣಿಸೋ ದಯತೋರೋ ಬಂಧುವೇ. ಬಾರು ಪರಶಿವನೇ ಮಣಿವುಯ ಇದು ನಿನ್ನನು ನಾ ಮಹೇಶ. ಇದು ನಿನ್ನದು ನಾ ಬಿಡನೋ ಮಹೇಶ. ಕಾಮಾರ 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 ಮೋದಾರ ಓ ತೇಜೋ ಮೂರ್ತಿಯೇ ಮುಕ್ಕಣ್ಣ ಜಗದೇಕ ಬಂಧುವೇ, ಕಾಯೋ ತಂದೆಯೇ ದೇವಾ ಕರುಣಿಸೋ ದಯ ತೋರೋ ಬಂಧುವೇ, ಕಾಯೋ ತಂದೆಯೇ, ಕಾಯೋ ತಂದೆಯೇ, ಕಾಯೋ ತಂದೆಯೇ.